That's alright, that's okay. In the end, it's better for me. That's the moral of the story.
ಇವತ್ತು ಆರತಿ ಹಬ್ಬ. ಆರತಿ ಹಬ್ಬ ಇರೋದ್ ಕಾರಣಕ್ಕೆ ನಮ್ಮ ಅಕ್ಕ ಇಲ್ಲಿ ಹಿಟ್ಟಿಂದ ಆರತಿನ ಮಾಡ್ತಾ ಇದ್ದಾರೆ. ಮತ್ತು ಹಾಗೆ ಆರತಿ ಆದ ತಕ್ಷಣ ಇಲ್ಲಿ ಹಾಲ ಮತ್ತು ಶಾವಿಗೆ ಕೊಡ್ತಾರೆ ಸ್ವೀಟ್ ಅಂತ. ಇಲ್ಲಿ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರಿಗೆ ನಮಸ್ಕಾರ. ಈಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಗೆ ಮೀಟ್ ಮಾಡೋಕ್ಕಂತ. ಯಾಕೆ ಹೋಗ್ತಾ ಇದ್ದೀನಿ ಅಂದ್ರೆ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀನಿ. ನಾನು ನನ್ನ ಸ್ಕೂಲ್ ಫ್ರೆಂಡ್ trip plan ಮಾಡ್ತಾ ಇದ್ದೀವಿ. ಅದು ಟ್ರಿಪ್ ಪ್ಲ್ಯಾನ್ ಎಲ್ಲಿಗಿರುತ್ತೆ ಅಂತ ಅದು ಸರ್ಪ್ರೈಸ್ ಇರುತ್ತೆ. ನನ್ನ ಫ್ರೆಂಡ್ ನೋಡ್ರಿ, ಇನ್ನೂ ಬರಲಿಲ್ಲ. ಫಿಫ್ಟೀನ್ ಮಿನಿಟ್ಸ್ ಆಯ್ತು ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಆನ್ ಟೈಮ್ ಬರ್ತಾ ಅಂತ ಹೇಳಿದ್ರು, ಬಟ್ ಇನ್ನೂ ಬರಲಿಲ್ಲ. ಈ ಹೋಟೆಲ್ ಕರ್ಕೊಂಡು ಬಂದಿದ್ದಾಳೆ, ಇಲ್ಲಿ ಫುಡ್ ಚೆನ್ನಾಗಿ ಸಿಗುತ್ತೆ ಅಂತ. ನೋಡೋಣ ಏನಿರುತ್ತೆ. ನೋಡ್ರಿ, ಇಲ್ಲಿ ನನ್ನ ಫ್ರೆಂಡ್ trip plan ಮಾಡೋಕೆ ಇಷ್ಟೊಂದು ಬರೀತಾ ಇದ್ದಾಳೆ. ಬೋರ್ಡ್ ಎಕ್ಸಾಮ್ ಒಳಗಡೆ ಇಷ್ಟೊಂದು ಸ್ಟಡಿ ಮಾಡಿದ್ರೆ ಬೋರ್ಡ್ಗೆ ಟಾಪ್ ಬರ್ತಾ ಇದ್ದಳು.
सहाला भेटणार आहे. हो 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 हां हां. हां.
साऊथ गोव्यातलंच मला असं वाटतंय बरं पडल.
ಇದು ಮಹಾರಾಷ್ಟ್ರನ್ ಸ್ಪೆಷಲ್ ಫುಡ್ misal ಅಂತಾರೆ ಇದಕ್ಕೆ. ಫಸ್ಟ್ ಈ ಥರ ಮಿಕ್ಸರ್ ಹಾಕೋಬೇಕು. ಮಿಕ್ಸರ್ ಮೇಲೆ ಈ ಕಾಳು ಪಲ್ಯನ ಹಾಕ್ತಾರೆ. ನೆಕ್ಸ್ಟ್ ಇದರಲ್ಲಿ ಈರುಳ್ಳಿ, ಆಮೇಲೆ ಇಲ್ಲಿ ಆಲೂಗಡ್ಡೆ ಹಾಕ್ತಾ ಇದ್ದಾರೆ. ಇಲ್ಲಿ ಮತ್ತೆ ಅವಲಕ್ಕಿನ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಥರ ಇಲ್ಲಿ ಇದಕ್ಕೆ ಮಹಾರಾಷ್ಟ್ರನಾಗೆ ರಸ ಅಂತ ಅಂತಾರೆ. ಒಂದೊಂದು ಊರ್ದಿದು ಸ್ಪೆಷಲ್ ರಸ ಇದೆ. ಅಂದರೆ ಪುಣೆನಾಗ ಹ್ಯಾಂಗಾಗುತ್ತೆ, ಕೊಲ್ಲಾಪುರ್ನಾಗ ಹ್ಯಾಂಗಾಗುತ್ತೆ, ಮತ್ತು ನಾಶಿಕ್ದು ರಸ ಸ್ಪೆಷಲ್ ಇದೆ. ಜೈನ್ ಮಂದಿ ಕಾಲಾಗ ವಿದೌಟ್ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಹಾಕಿಲಾರ್ದು ಒಂದು ರಸ ಮಾಡಿದ್ದಾರೆ. ಅದ್ರದ್ದು ಒಂದು ಟೇಸ್ಟ್ ಬೇರೆ ಇರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆ ಥರ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ತಿನ್ಬೋದು. ಲಾಸ್ಟಲ್ಲಿ ಇಲ್ಲಿ ಲಿಂಬೆಹಣ್ಣು ಹಾಕಬೇಕು. ಮತ್ತು ಏನಂದರೆ ಇಲ್ಲಿ ಹೋಟೆಲ್ನಾಗ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಇಲ್ಲಿ ಅನ್ಲಿಮಿಟೆಡ್ ಇದೆ, ನಿನ್ನ ಫ್ರೆಂಡ್ಸ್ಗೆ ಕರ್ಕೊಂಡು ನೀವು ಬರ್ಬೋದು.
म्हणजे तोंडात नाही असं ते कसं घेतो पावमध्ये.
ಇಷ್ಟೆಲ್ಲ ತಿಂದಮೇಲೆ ಮನೆಗೆ ಹೋಗಿ ಬಿಸಿನೀರು ಕುಡಿಯೋದ್ರೆ ಮರಿಬೇಡ್ರಿ, ಯಾಕಂದರೆ ತುಂಬ ಮಸಾಲೆ ಐಟಮ್ ಆಗಿರುತ್ತೆ.
कुठल्या जात आहे तू खाते?
ಯಾರ್ಯಾರಿಗೆ ರೂಢಿ ಇರುತ್ತೆ, ಇರಲ್ಲ.
कोल्हापुरी मिसळ.
ಗೈಸ್, ಇಲ್ಲಿ ನಾವು ಒನ್ ಅವರ್ ಆಯಿತು ಬಂದು. ಇನ್ನು ನನ್ನ ಫ್ರೆಂಡ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾನೆ ಇದ್ದಾಳೆ. ಎಲ್ಲಿ ಹೋಗೋದು ಫಿಕ್ಸ್ ಆಗಿದೆ, ಬಟ್ ಅದೆಲ್ಲ ಟೈಮಿಂಗ್ಸ್ ಏನು ಏನು ಎಲ್ಲಿ ಹೋಗ್ಬೇಕು, ಫಸ್ಟ್ ಡೇ ಎಲ್ಲಿ ಹೋಗ್ಬೇಕು, ಸೆಕೆಂಡ್ ಡೇ ಎಲ್ಲಿ ಹೋಗ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ ಟ್ರಿಪ್ದು. ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ ಗೈಸ್ ಇದು ಟ್ರಿಪ್ ನಮ್ಮದು. ಟೂ ತ್ರೀ ಪೇಜಸ್ ಬರೀ ಬರೀತಾನೆ ಇದ್ದಾಳೆ, ಬರೀತಾ ಇದ್ದಾಳೆ. ತೋರಿಸ್ತೀನಿ ರೀ ಆಕೆ ಏನೇನು ಮಾಡ್ತಾ ಇದ್ದಾಳೆ ಅಂತ. ಎಲ್ಲ ಹೋಟೆಲ್ಸ್ನು ಸರ್ಚ್ ಮಾಡಿದ್ದಾಳೆ, ಫಸ್ಟ್ ಡೇ ಯಾವ ಹೋಟೆಲ್ನಾಗ ಇರಬೇಕು, ಏನು ಮಾಡಬೇಕಂತ. ನನ್ನ ಲೈಫ್ನಾಗ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಟ್ರಿಪ್ಗೆ ಫ್ರೆಂಡ್ ಜೊತೆ ಇಷ್ಟು ದೂರ. ದೀಪಾವಳಿ ಹಬ್ಬ ಇದೆ ಅಂತ ನಮ್ಮ ಅಕ್ಕ ಇಲ್ಲಿ ಮೆಹಂದಿ ತಂದಿದ್ರು. ನಾನು ಇಲ್ಲಿ ಮೆಹಂದಿ ಹಾಕಿದ್ದೀನಿ. ತುಂಬ ದಿನ ಆಯ್ತು ನಾನು ಮೆಹಂದಿ ಹಾಕಿರಲಿಲ್ಲ, ಟ್ರೈ ಮಾಡಿದೆ. ಪಿಕಾಕ್ ಡಿಸೈನ್ ತೆಗ್ದಿದ್ದೀನಿ. ಡ್ರೈ ಆದಮೇಲೆ ಈ ಥರ ಕಾಣಿಸುತ್ತೆ.
ಓ ಹೀರೋ ಹೀರೋ, ಬಾಳ್ ಏನು ಮಾಡ್ತಾ ಇದೆ? ನಮ್ಮ ಪಪ್ಪ ನೋಡ್ರಿ ಇಲ್ಲಿ ಆರುಷ್ಗೆ ಸೇಲ್ಟ್ ಬೋರ್ಡ್ ತಂದು ಕೊಟ್ಟಿದ್ದಾರೆ. ನಮಗೆ ಹಳೆ ನೆನಪು ಬಂತು. ಈಗ ಎಲ್ಲರೂ L L E D board use ಮಾಡ್ತಾ ಇದ್ದಾರೆ. ಬಟ್ ನಂಗೆ ಇದು ತುಂಬ ಇಷ್ಟ ಆಯಿತು. ಏನು ಬರಿತಾ ಇದೆಯಾ? ಏನು ಬರಿತಾ ಇದೆಯಾ? ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಇಲ್ಲಿ ಚೂಡ ಮಾಡ್ತಾ ಇದ್ದಾಳೆ. ಅದಕ್ಕೆ ಏನೇನು ಹಾಕಿದ್ಯಾ ಅಕ್ಕ ಇಲ್ಲಿ?
ಇದರಲ್ಲಿ ಏನಿಲ್ಲ, ಚುರ್ಮುರಿದೆ, ಮಕ್ಕ ಚೂಡ ಫ್ರೈ ಮಾಡಿ ಹಾಕಿದ್ದು.
ಆ ಸ್ವೀಟ್ ಕಾರ್ನ್ ಫ್ರೈ ಮಾಡಿರಾ?
ಹಾ, ಅದ್ರಲ್ಲಿ ಇಲ್ಲಿ ಮಕ್ಕ ಚೂಡ ಅಂತ ಅಂತಾರೆ ಅದಕ್ಕೆ.
ಹಾಂ.
ಸೊ ಅದರಲ್ಲಿ ಕೆಂಪು ಖಾರ ಚೂರ, ಕೊತ್ತಂಬರಿ, ಇದು ಧನ ಪೌಡರ್ ಹಾಕಿದ್ದೆ.
ಹ್ಞೂ.
ಮತ್ತೆ ಇಲ್ಲಿ ಪೀನಟ್ಸ್ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ಇದನ್ನ ಫ್ರೈ ಮಾಡೋ ದಾಲ್, ಆಮೇಲೆ ಬೆಳ್ಳುಳ್ಳಿ, ಇದು ಕರಿಬೇವು, ಸೊ ಚೂರು ಖಾರ ಹಾಕಿ ಇದರಲ್ಲೇ ಹಾಕ್ಬಿಡೋದು.
ನಮ್ಮ ಹೊಸ ಸಬ್ಸ್ಕ್ರೈಬರ್ಗೆ ನಾನು ಇಲ್ಲಿ ನಮ್ಮ ಅಕ್ಕಂಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಇವಳು ಎಮ್ ಎನ್ ಸಿ ಕಂಪ್ನಿ ಒಳಗಡೆ as a software engineering work ಮಾಡ್ತಾ ಇದ್ದಾಳೆ. ಹಾಗೆ ನಮ್ಮ ಅಕ್ಕಂಗೆ ಕುಕ್ಕಿಂಗ್ದು ಹಾಬಿ ಇದೆ. ರಜೆ ಇರೋ ಟೈಮಿಂಗ್ಗೆ ಈ ಥರ ಹೊಸ ಹೊಸ ಡಿಶಸ್ ಮಾಡ್ತಾನೆ ಇರ್ತಾಳೆ. ನಾಳೆ ಲಕ್ಷ್ಮೀ ಪೂಜೆ ಇದೆ ಅಂತ ಇಲ್ಲೆಲ್ಲ ನಾವು ರೆಡಿ ಮಾಡ್ತಾ ಇದ್ದೀವಿ. ಆರುಷ್ಗೆ ಕರ್ಕೊಂಡು ನಾವಿಲ್ಲಿ ಕೆಳಗಡೆ ಬಂದಿದ್ವಿ. ಅವನಿಗಿದು ನೋಡೋಕ್ಕಂತ ತುಂಬ ಇಷ್ಟ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತಾನಂತ. ಇಲ್ಲಿ ನಮ್ಮ ಸೊಸೈಟಿ ತುಂಬ ಕ್ಲೀನಾಗಿ ಇಟ್ಕೋತಾರೆ. ಬಟ್ ಈಗ ದೀಪಾವಳಿ ಇರೋದ್ ಕಾರಣಕ್ಕೆ ಎಲ್ಲ ಚಿಕ್ಕ ಮಕ್ಕಳು ಇಲ್ಲೇ ಪಟಾಕಡಿನ ಹಚ್ತಾ ಇದ್ದಾರೆ. ಅದಕ್ಕೆ ಈ ಥರ ಎಲ್ಲ ಕಸ ಆಗಿದೆ. ಇಲ್ಲಾಂದರೆ ತುಂಬ ನೀಟಾಗಿ ಕ್ಲೀನಾಗಿ ಇಟ್ಕೋತಾರೆ ಇಲ್ಲಿ.
आपण हे.
ಇವತ್ತು ಒಂದು ನವೆಂಬರ್ ಇದೆ. ಕರ್ನಾಟಕ ರಾಜ್ಯೋತ್ಸವದ ಎಲ್ಲರಿಗೆ ಹಾರ್ದಿಕ ಶುಭೇಚ್ಛ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್. ನೆಕ್ಸ್ಟ್ ವ್ಲಾಗ್ ನಮ್ಮದು ಲಕ್ಷ್ಮೀ ಪೂಜೆ ವ್ಲಾಗ್ ಇರುತ್ತೆ, ಅದು ನೋಡೋಕೆ ಮರಿಬೇಡ್ರಿ.